ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಸೊ ನೀವು ಇವಾಗ ನೋಡ್ತಾ ಇರೋದೆಲ್ಲ ಬಂದು ಸಿಲ್ಕ್ ಸೀರೆಗಳಿದೆ. ಇದು ರಾಯದುರ್ಗ ಸೀರೆ ಅಂದರೆ ತುಂಬಾ ಫೇಮಸ್ ಆಗಿರ್ತಕ್ಕಂಥದ್ದು. ನಮ್ಮ ಕರ್ನಾಟಕದಲ್ಲಿ ರಾಯದುರ್ಗ ಅಂತ ಕೇಳಿದರೆ ಎಲ್ಲರಿಗೂ ಗೊತ್ತಿದೆ. 90% ಸೀರೆ ನೇಯುವಂಥವ್ರು ರಾಯದುರ್ಗದಲ್ಲಿದ್ದಾರೆ. ಅಲ್ಲಿ ಮನೆ ಮನೆಗೂ ಸೀರೆಯನ್ನು ನೇಯ್ತಾರೆ. ಸೊ ಅಂಥ ಒಂದು ಒಬ್ಬ ನೇಕಾರರ ಹತ್ತಿರ ನಾವಿವತ್ತು ಬಂದಿದ್ದೀವಿ. ಸೊ ಇವ್ರ ಬಳಿ ತುಂಬಾ ಕಲೆಕ್ಷನ್ಸ್, ಕಂಚಿ ಸೀರೆಯಿಂದ ಹಿಡಿದು ಇವನ್ ಕಾಟನ್ ಸಿಲ್ಕ್ ಆಗಿರ್ಬೋದು, ಖಾದಿ ಕಾಟನ್ ಆಗಿರ್ಬೋದು, ಅಥವಾ ಸಿಲ್ಕಲ್ಲಿ ಕಾಟನ್ ಸಿಲ್ಕ್ ಆಗಿರ್ಬೋದು, ಗದ್ವಾಲ್ ಕಾಟನ್ ಆಗಿರ್ಬೋದು, ಹಳೆಯ ಸಂಪ್ರದಾಯದಿಂದ ಇವತ್ತಿನ ಸಂಪ್ರದಾಯವರೆಗೂ ಏನೆಲ್ಲ ಸೀರೆಗಳ ಕಲೆಕ್ಷನ್ಸ್ ಇದೆ ಅದೆಲ್ಲ ಸೀರೆನೂ ಇವ್ರ ಕಡೆ ಇದೆ. ಸೊ ಇವಾಗ ನಾವು ಓನರ್ನ ಮಾತಾಡಿಸ್ತೀವಿ, ಅಲ್ಲಿ ಏನೇನೆಲ್ಲ ಸೀರೆ ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತಾರೆ. ಸೊ ಯಾರೂ ಕೊನೆವರೆಗೂ ವಿಡಿಯೋನ ಮಿಸ್ ಮಾಡಿದ್ರೆ ನೋಡಿ. ಅದೇ ರೀತಿಯಾಗಿ ನನ್ನ ಚಾನಲ್ಗಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸರ್ ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಸರ್, ನಿಮ್ಮ ಶಾಪ್ ಹೆಸರು?
ಮೇಡಮ್, ಭಾಗ್ಯಮ್ಮ ಸಿಲ್ಕ್ ಸ್ಯಾರೀಸ್ ಅಂತ ಮೇಡಮ್ ನಮ್ಮ ಶಾಪ್ ಹೆಸರು.
ಓಕೆ ಸರ್, ಇದು ಲೊಕೇಟ್ ಆಗಿರೋದು ಎಲ್ಲಿ?
ಮೇಡಮ್, ಇದು ಅದಿರಿ ರೋಡು, ಸೊರಮಿ ಕಾಲೇಜ್ ಪಕ್ಕದಲ್ಲೇ ಮೇಡಮ್, ಮೈನ್ ರೋಡಲ್ಲೇ ಇದೆ ನಮ್ಮ ಶಾಪು.
ಓಕೆ, ದಾವಣಗೆರೆ ಅಲ್ವಾ ಸರ್?
ಹಾಂ, ದಾವಣಗೆರೆ.
ಓಕೆ ಸರ್, ನೀವೇ ಸೀರೆ ಮ್ಯಾನುಫ್ಯಾಕ್ಚರ್ ನೀವೇ ಇದ್ದೀರಾ?
ಹಾಂ, ಇದೆಲ್ಲ ಒಂದು ನಮ್ಮದು ಓನ್ ಮಗ್ಗದ್ದು ಮೇಡಮ್. ಇವೆಲ್ಲ ಎಲ್ಲ ರಾಯದುರ್ಗದಲ್ಲಿ ನಮ್ಮದು ಮಗ್ಗ ಇದಾವೆ.
ಓಕೆ ಓಕೆ
ಅಲ್ಲೆಲ್ಲ ನಮ್ಮದು ಹ್ಯಾಂಡ್ಲೂಮ್ ಇದಾವೆ ನಿಮಗೆ ಎಲ್ಲ ಪೂರ್ತಿ.
ಓಕೆ, ಅಂದರೆ ಸರ್ ನಿಮ್ಮಲ್ಲಿ ಹೋಲ್ಸೇಲ್ ತೊಗೊಳೋರು ಕಾಂಟ್ಯಾಕ್ಟ್ ಮಾಡ್ಬೋದು, ರೀಟೇಲು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ ಮೇಡಮ್, ಹೋಲ್ಸೇಲ್ ಅಂತ ನಾವು ತುಂಬ ಎಲ್ಲ ನಾವು ಸಪ್ಲೈ ಮುಂಚೆನಿಂದ ಹೋಲ್ಸೇಲೇ ಕೊಡೋದು.
ಓಕೆ,
ಈಗ ತುಂಬ ಹಳೆ ಕಸ್ಟಮರ್ಸ್ ಇದ್ದಾರಂತ ಇಲ್ಲಿ ನಾವು ರಿಟೇಲ್ ಎಲ್ಲ ಮಾಡ್ತಾ ಇದ್ದೀವಿ ಮೇಡಮ್.
ಇಲ್ಲಿ ರಿಟೇಲ್ ಶಾಪ್ ಓಪನ್ ಮಾಡಿದ್ದೀರಾ ರಾಯದುರ್ಗದಲ್ಲಿ?
ಹಾಂ, ಇದೆಲ್ಲ ರಿಟೇಲ್, ರಾಯದುರ್ಗದಲ್ಲಿ ಎಲ್ಲ ಹೋಲ್ಸೇಲ್ ನಿಮಗೆ.
ಹೋಲ್ಸೇಲ್ ಇದೆ. ಓಕೆ ಸರ್, ಏನೇನು ಕಲೆಕ್ಷನ್ ಇದೆ ಅಂತ ತೋರಿಸ್ಬೋದಾ?
ಹಾಂ ಮೇಡಮ್, ತೋರಿಸ್ತೀನಿ ನೋಡ್ರಿ ಮೇಡಮ್, ಒಂದ್ಸತಿ ನೋಡ್ರಿ ಕಲೆಕ್ಷನ್ಸ್.
ಓಕೆ, ಹಾಂ,
ಇವೆಲ್ಲ ಕುಪ್ಪಡಮಲ್ಲಿ ಪ್ಯೂರ್ ಕುಟ್ಟುದಲ್ಲಿ, ಇವೆಲ್ಲ ಪ್ಯೂರ್ ಹ್ಯಾಂಡ್ಲೂಮಲ್ಲಿ ಇವು.
ಹ್ಞೂ,
ಒಂದು ಪೀಸ್ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ, ಇದು ಹೆಂಗೆ ಬರ್ತದಂತ.
ಓಕೆ
ಇದೆಲ್ಲ ಬೆಂಟೆಕ್ಸ್ ಬಾರ್ಡ್ರ್ ಅಂತ ಮೇಡಮ್.
ಓಕೆ,
ಈಗ ಪೂರ್ತಿ ರನ್ನಿಂಗ್ ಇದೆ ಇವು.
ಹಾಂ, ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬಾರ್ಡ್ರ್ ಬರುತ್ತಲ್ವಾ?
ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಪೀಸ್ ಬಂದಿರ್ತತೆ. ಇದು ಪಲ್ಲು, ಬ್ಲೌಸ್ ಪೀಸ್ ಕಾಂಟ್ರಾಸ್ಟ್ ಬಂದಿರ್ತತೆ.
ಓಕೆ, ಹಾಂ, ಓಕೆ
ಇವೆಲ್ಲ ನಿಮಗೆ ಪಕ್ಕ 6.5 ಮೀಟ್ರ್ ಪಕ್ಕ ಇರ್ತತೆ ಖಂಡಿತ ನಿಮಗೆ.
ಓಕೆ,
ಇವೆಲ್ಲ ಪ್ಯೂರ್ ಹ್ಯಾಂಡ್ಲೂಮಲ್ಲಿ
ಹಾಂ ಸರ್, ಕಲರ್ಸು ಡಿಸೈನ್ಸು ಬೇಕಾದರೆ ಸಿಗುತ್ತೆ ಪ್ಯಾಟ್ರನ್ನು.
ನಿಮಗೆ ಮೇಡಮ್. ಈ ವಿಡಿಯೋದಲ್ಲಿ ಇಲ್ಲಿ ಇರೋವೆಲ್ಲ ನಿಮಗೆ ಶಾಂಪಲ್ ಒಂದು 5 5 ಪೀಸು 2 2 ಪೀಸ್ ಇಕ್ಕಿದ್ದೀನಿ. ಇನ್ನು ತುಂಬ ಕಲೆಕ್ಷನ್ಸ್ ಇದಾವೆ.
ಓಕೆ,
ಇವೆಲ್ಲ ನಿಮ್ಗೆ ಅವೇ ಕಲೆಕ್ಷನ್ಸ್.
ಹಾಂ,
ಇವು ಇವು ಇವೆಲ್ಲ ಎದಕ್ಕಂటే ವಿಡಿಯೋದಲ್ಲಿ ಆಗಲ್ಲ ಅಂತ ಸ್ವಲ್ಪ ಕಮ್ಮಿ ಇಕ್ಕಿದ್ದೀವಿ.
ಓಕೆ
ಇನ್ನು ಇವೆಲ್ಲ ತುಂಬ ಕಲೆಕ್ಷನ್ಸ್ ಇದಾವೆ ನಿಮ್ಗೆ. ಇದ್ರದಲ್ಲಿ ಬೇಕಂತ ಒಂದು 15 ಕಲರ್ಸ್ ಬರ್ತವೆ.
ಓಕೆ, ಕಲರು ಡಿಸೈನು ಬೇರೆ ಬೇರೆ ಸಿಗುತ್ತೆ.
ಹಾಂ, ಬೇರೆ ಬೇರೆ ಸಿಗ್ತತೆ
Okay sir, next collection.
Madam. ಮತ್ತೆ ಅದರದಲ್ಲಿ ಇದೊಂದು ಚೆಕ್ಸಲ್ಲಿ ಮೇಡಮ್, ಇದೊಂದು ಡಿಫ್ರೆಂಟ್ ಇರ್ತತೆ.
ಓಕೆ,
ಇದು ಸೇಮ್ ಇದ್ರದಲ್ಲಿ ಇದು ಚೆಕ್ಸ್ ಬಾಂಡು, ಬೆಂಟೆಕ್ಸ್ ಬಾರ್ಡ್ರ್ ಬರ್ತತೆ.
ಹ್ಞೂ ಹ್ಞೂ,
ಇವೆಲ್ಲ ನಿಮಗೆ 5000 ಅಬೋ ಇದಾವೆ ಮೇಡಮ್, ಈಗ ತೋರಿಸ್ತಾ ಇರೋವೆಲ್ಲ ನಿಮಗೆ.
ಓಕೆ, ಎಲ್ಲ ಬ್ರೈಡಲ್ ಅಲ್ವಾ ಸರ್ ಇದೆಲ್ಲ?
ಇವೆಲ್ಲ ಪ್ಯೂರ್ ರೇಷ್ಮೆದಲ್ಲಿ ಮೇಡಮ್ ಇದು.
ಪ್ಯೂರ್ ರೇಷ್ಮೆ ಬ್ರೈಡಲ್ ಕಲೆಕ್ಷನ್ಸು. ಓಕೆ,
ಬ್ರೈಡಲ್ ಕಲೆಕ್ಷನ್ಸ್ ಅಂತ ಇವು ಬರ್ತವೆ ಮೇಡಮ್.
ಹ್ಞೂ, ಹಾಂ
ಇವೆಲ್ಲ ಮದುವೆ ಮಕ್ಕಳು ಈಗ ಮದುವೆ ಆಗ್ತಾರಲ್ಲ, ಅವ್ರಿಗೆಲ್ಲ ಈ ಥರ ಕಲೆಕ್ಷನ್ಸ್ ಬೇಕನ್ನ ಇದಾವೆ.
ಹಾಂ. ಓಕೆ
ನಿಮ್ಗೊಂದು 4 ಪೀಸ್ ಇದಾವೆ. ಇಲ್ಲಿ ನಿಮ್ಗೆ ಸುಮಾರು ಒಂದು 20, 30, 40 ಸೀರೆ ಇದಾವೆ ಇದ್ರದಲ್ಲಿ.
okay okay okay
ಇವೆಲ್ಲ ಪ್ಯೂರ್ ಕುಪ್ಪಡಮಲ್ಲಿ, ಪ್ಯೂರ್ ಕಂಚಿದಲ್ಲಿ, ರೇಷ್ಮೆದಲ್ಲಿ ಇವೆಲ್ಲ.
ಓಕೆ
ಈಗ ಈ ಸ್ಯಾರಿ ಪೂರ್ತಿ ಈ ಟೈಪ್ ಬರ್ತತೆ. ಇದು ಪಲ್ಲು, ಈಗ ಇದು ಬ್ಲೌಸ್ ಪೀಸ್ ಕಾಂಟ್ರಾಸ್ಟ್ ಬಂದಿರ್ತತೆ.
ಓಕೆ okay.
Sari ಪೂರ್ತಿ ಈ ಟೈಪ್ ಬಂದಿರ್ತತೆ ಮೇಡಮ್.
ಪುಟ್ಟ ಬಂದು ಲೈನ್ಸ್ ಬಂದಿರುತ್ತೆ.
ಇದ್ರದಲ್ಲಿ ಬೇಕನ್ನ ತುಂಬ ಕಲರ್ಸ್ ಇದಾವೆ ನಿಮಗೆ.
ಓಕೆ, ಕಲರ್ಸ್ ಬೇಕಂದರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಬೇಕು.
ಕಾಂಟ್ಯಾಕ್ಟ್ ಮಾಡಿರಿ ಮೇಡಮ್. ಇದ್ರಲ್ಲಿ ಬೇಕನ್ನ ತುಂಬ ಕಲೆಕ್ಷನ್ಸ್ ಇದಾವೆ.
Okay
ಮತ್ತು ಇವೆಲ್ಲ ಮೈಸೂರು ಸಿಲ್ಕ್.
okay
ಇವೆಲ್ಲ 100, 120 GSM.
okay
ಈ ಥರ ಸೆಲ್ಫ್ ಬೇಕನ್ನ ಇದಾವೆ ಚಿಕ್ಕ ಬಾರ್ಡ್ರದಲ್ಲಿ. ಈ ಥರ ದೊಡ್ಡ ಬಾರ್ಡ್ರದಲ್ಲಿ ಬೇಕನ್ನ ಇದಾವೆ.
okay okay
ಈಗ ಮತ್ತು ಇದು 3D collection.
Okay.
ಇದ್ರದಲ್ಲಿ ಬೇಕನ್ನ ಕಲರ್ಸ್ ಇದಾವೆ.
ಹ್ಞೂ ಹ್ಞೂ.
ಮತ್ತು ಇದೊಂದು ಡಿಸೈನ್ 3Dದಲ್ಲಿ.
ಓಕೆ ಸರ್, ಇದು ಮೈಸೂರು ಸಿಲ್ಕ್ ಎಲ್ಲ 3Dದಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ pure?
ಇದ್ರದಲ್ಲಿ ಬೇಕನ್ನ ಕಲರ್ಸ್ ಇದಾವೆ ಮೇಡಮ್. ನಿಮಗೆ ಗ್ರಾಮ್ಸ್ ಮೇಲೆ ಇದಾವೆ ಮೇಡಮ್. ನಿಮ್ಗೆ 100 grams ತಗೊಂತ ನಿಮಗೆ 8000 ಅಬೋ ಆಗ್ತತೆ.
Okay ಓಕೆ
8,000 ರೂಪಾಯಿನಿಂದ 9,000, 10,000, 11,000 ರೂಪಾಯಿವರೆಗೆ ಇದಾವೆ.
ಓಕೆ
ಈಗ ಇವು ನಿಮಗೆ ಪ್ಲೈನಲ್ಲಿ ಕಾಂಟ್ರಾಸ್ಟಲ್ಲಿ ಬರ್ತತೆ.
ಓಕೆ. ಸೆಲ್ಫಲ್ಲೂ ಸಿಗುತ್ತೆ, ಕಾಂಟ್ರಾಸ್ಟಲ್ಲೂ ಸಿಗುತ್ತೆ.
ಇದೆಲ್ಲ ನಿಮಗೆ ಸಿಗ್ತದೆ ಮೇಡಮ್. ಇನ್ನು ಚೆಕ್ಸಲ್ಲಿಗೂ ಇದಾವೆ.
ಹಾಂ.
ಈ ವಿಡಿಯೋದಲ್ಲಿ ನಿಮ್ಗೆ ಸ್ವಲ್ಪ ಕಮ್ಮಿ ತೋರಿಸ್ತಾ ಇದ್ದೀನಿ, ಒಂದು ಎರಡು ಎರಡು ಪೀಸು. ಇನ್ನು ತುಂಬ ವೆರೈಟೀಸ್ ಇದಾವೆ ಇದರಲ್ಲಿ.
ಹ್ಞೂ ಹ್ಞೂ.
ಈಗ ನಿಮಗೆ ಈ ಸೆಕ್ಷನ್ ಎಲ್ಲ ಪ್ಯೂರಲ್ಲೇ ಬರ್ತದೆ ಇವೆಲ್ಲ ಮೈಸೂರು ಸಿಲ್ಕಲ್ಲೇ.
ಓಕೆ
ಈ ಇವು ಇವು ಇವೆಲ್ಲ ಕಲಗಿರವೆಲ್ಲ ಮೈಸೂರು ಸಿಲ್ಕೆ ಬರ್ತವೆ ನಿಮಗೆ.
ಓಕೆ.
ಈಗ ಮತ್ತೆ ಇದೊಂದು ಪ್ಯೂರ್ ಕಂಚಿದಲ್ಲಿ, ಇದು ಪ್ಯೂರ್ ಹ್ಯಾಂಡ್ಲೂಮಲ್ಲಿ ಇದು ತುಂಬ ಸೆಲ್ಫಲ್ಲಿ ಬರ್ತದೆ ಮೇಡಮ್.
ಹಾಂ. ಓಕೆ.
ಇದು
ಹ್ಞೂ.
ತುಂಬ ತುಂಬ ರಾಯಲ್ ಲುಕ್ಕಿಂಗ್ ಇರ್ತದೆ ಇದು.
ತುಂಬ ಚೆನ್ನಾಗಿದೆ ಸರ್. ರನ್ನಿಂಗ್ ಕಲರ್, ಇದು ಕಲರ್ ಮಾತ್ರ ಸಖತ್ತಾಗಿದೆ.
ನೋಡಿ, ಇದು ಪಲ್ಲು, ಬ್ಲೌಸ್ ಪೀಸು ಪ್ಲೈನ್ ಬರ್ತದೆ ಮೇಡಮ್, ವಿತ್ ಬಾರ್ಡ್ರ್ ಬಂದಿರ್ತತೆ.
ಹಾಂ, ಸೆಲ್ಫಲ್ಲೇ ಬಂದಿದೆ ಬ್ಲೌಸ್ ಪೀಸಲ್ಲಿ.
ಸೆಲ್ಫಲ್ಲೇ.
ಹಾಂ
ಇದೆಲ್ಲ ಪ್ಯೂರ್ ಹ್ಯಾಂಡ್ ವೀವಿಂಗ್ ಮೇಡಮ್. ಇದೆಲ್ಲ ನಿಮಗೆ ಕುಟ್ಟುದಲ್ಲಿ ಅಂತ ಕುಟ್ಟು ಅಂತ ಇದೆಲ್ಲ ಹಿಂದ್ಗಡೆಗೂ ನಿಮ್ಗೆ ಏನೇನು ಸಿಗಾಕೊನಲ್ಲ ಮೇಡಮ್.
ಹಾಂ.
ಇದು ರಿವರ್ಸ್, ಇದು ಪಕ್ಕ ಫಿನಿಶಿಂಗ್ ಇರ್ತದೆ ನಿಮಗೆ.
ಓಕೆ. ಹಾಂ ಹಾಂ.
ಎಲ್ಲ ಕೈಯಲ್ಲೇ ತಿರ್ಸ್ಬೇಕಂತ ಇದು.
Okay okay
ಇದ್ರದಲ್ಲಿಗೂ ನಿಮ್ಗೆ ಸುಮಾರು ಕಲರ್ಸ್ ಇದೆ
ಓಕೆ.
ನೋಡ್ರಿ. ಮತ್ತೆ ಈಗ ಇದೊಂದು ವೆರೈಟಿ, ಇದು ಮಲ್ಕಾಮೂರ್ ಇದು ಮಲ್ಕಾಮೂರ್ ಕುಟ್ಟು ಅಂತ ಮೇಡಮ್.
ಇದೆ ಸರ್.
ಇದೆಲ್ಲ ಮುಂಚೆ ಒಂದು 20 ವರ್ಷ ಕಲಗಿ ಇವೆಲ್ಲ ರನ್ನಿಂಗ್, ಮತ್ತೆ ಈಗ ಮತ್ತೆ ರಿಪೀಟ್ ಆಗಿದ್ದಾವೆ.
ಓಕೆ.
ಇದ್ರದಲ್ಲಿ ಬೇಕನ್ನ ಸುಮಾರು ಕಲರ್ಸ್ ಇದಾವೆ. ಈಗ
ಕಲರ್ ಅಂತೂ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದ್ದಾವೆ.
ಮತ್ತೆ ಇದೊಂದು ವೆರೈಟಿ, ಇದು ಕಂಚಿ ಕುಟ್ಟದಲ್ಲಿ.
ಹ್ಞೂ
ಇದೆಲ್ಲ ಹ್ಯಾಂಡ್ ವೀವಿಂಗೇ ಬರ್ತದೆ ಮೇಡಮ್. ಇದೆಲ್ಲ ಹಿಂಗೆ ದಾರ ಹೆಚ್ಚು ಕಮ್ಮಿ ಬಂತಲ್ಲ, ಇದೆಲ್ಲ ಪ್ಯೂರ್ ಮಗ್ಗದ್ದು ಕೈಯಲ್ಲೇ ತಿರ್ಸ್ಬೇಕು ಇದೆಲ್ಲ.
ಹ್ಞೂ ಹ್ಞೂ ಹ್ಞೂ. ಕೈಯಲ್ಲೇ ನೇಯ್ದಿರೋದು ಇವೆಲ್ಲ. ಓಕೆ.
ಇದು ತುಂಬ ಹೈಲೈಟ್ ಇರ್ತವೆ ಇವೆಲ್ಲ. ಮೇಲೆ ಲೈಟ್ ವೇಟ್ ನಿಮ್ಗೆ ತುಂಬ ಚೆನ್ನಾಗಿರ್ತವೆ.
ಹ್ಞೂ ಹ್ಞೂ.
ಇದ್ರದಲ್ಲಿ ಬೇಕನ್ನ ತುಂಬ ಕಲರ್ಸ್ ಇದಾವೆ.
ಕಲರ್ ಸಿಗುತ್ತೆ. ಓಕೆ.
ಈಗ ಮತ್ತೆ ಇದೊಂದು ಜೂಟಲ್ಲಿ, ಇದು ಜೂಟು ಖಾದಿ ರೇಷ್ಮೆದಲ್ಲಿ. ಇದರದಲ್ಲಿ ಬೇಕನ್ನ ತುಂಬ ಕಲರ್ಸ್ ಇದಾವೆ.
ಇವೆಲ್ಲ ನಿಮಗೆ 4,500ನಿಂದ 5,000 ಒಳಗೆ ಸಿಗ್ತವೆ ಮೇಡಮ್ ಇವು.
ಸಿಗುತ್ತೆ. ಓಕೆ. ಮತ್ತು ತುಂಬ ಲೈಟ್ ವೆಯ್ಟ್ ಕೂಡ ಇದ್ದಾವೆ ಸರ್ ಇವೆಲ್ಲ.
ಇವೆಲ್ಲ ಲೈಟ್ ವೇಟ್ ಮೇಡಮ್ ಇವು.
ಹೌದು,
ಬೆಳಿಗ್ಗಿನ ಸಂಜೆವರೆಗೆ ಕೊಟ್ಟರೆ ಸೆಕೆ ಗಿಕ್ಕೆ ಏನೇನಾಗಲ್ಲ, ತುಂಬ ಲೈಟ್ ವೇಟ್ ಇರ್ತತೆ ಇವೆಲ್ಲ ಪ್ಯೂರ್ ಖಾದಿದಲ್ಲಿ.
ಆ ಥರದ್ದೇನಿಲ್ಲ. ಹೌದು. ಓಕೆ.
ಇನ್ನೊಂದು ರೇಟ್ಗುನ ನೀವು ಒಂದು 10 ಅಂಗಡಿ ವಿಚಾರಿಸಿ ನಮ್ಮ ಹತ್ರ ತಗೊಳ್ಬೋದು.
ಹ್ಞೂ. ಓಕೆ.
ನಮ್ಮಲ್ಲಿ ತಗೊಳ್ಬೇಕಂತ ಏನಿಲ್ಲ.
ಹಾಂ ಹಾಂ.
ಇದಕ್ಕಂತ ನಿಮಗೆ ಗುಣ ಅಮೌಂಟ್ ಸುಮ್ಮನೆ ಬರಲ್ಲನಾ, ವೀವರ್ಸ್ ಅಂತ ನಿಮಗೆ ತುಂಬ ಡಿಫ್ರೆಂಟ್ ಇದೆ
ಅಂದರೆ ನೀವೇ ವೀವರ್ಸ್ ಇರೋದ್ರಿಂದ ನಿಮಗೆ ಬೇರೆದಕ್ಕೂ ಇಲ್ಲಿಗೂ ರೇಟಲ್ಲಿ ತುಂಬ ಡಿಫ್ರೆನ್ಸ್ ಇದೆ ಅಂತ ಹೇಳ್ತಿದ್ದೀರಾ. Okay sir.
ಇದು ಮೇಡಮ್.
ಸರ್, ಇಲ್ಲೇನು ಕಲೆಕ್ಷನ್ಸ್ ಇದೆ?
ಇವೆಲ್ಲ ಕ್ರೇಪ್ ಸಿಲ್ಕಲ್ಲಿ ಇವೆಲ್ಲ ನಿಮಗೆ 1000ನಿಂದ 3000 ಒಳಗೆ ಇದಾವೆ ಇವೆಲ್ಲ.
Okay okay
ಇವೆಲ್ಲ ನಿಮಗೆ ರೇಷ್ಮೆ ಮಿಕ್ಸಲ್ಲಿ ಬರ್ತವೆ.
ಓಕೆ
ಈಗ ನೋಡ್ರಿ, ಇವೆಲ್ಲ ನೋಡ್ತಾ ಇರೋದು ಕ್ರೇಪ್ ಸಿಲ್ಕ್ ಅಂತ. ಇವೆಲ್ಲ ನಿಮಗೆ 900ನಿಂದ 1300, 1400 ಒಳಗಿದಾವೆ ಮೈಸೂರು ಸಿಲ್ಕಲ್ಲಿ ಕ್ರೇಪಲ್ಲಿ.
ಓಕೆ. ಹ್ಞೂ
ಮತ್ತು ಇದು ಮುಂಚೆ ಇದು ಕೋರಾ ಸಿಲ್ಕ್ ಅಂತ, ಇದು ತುಂಬ ಚೆನ್ನಾಗಿರ್ತತೆ ಚೆಕ್ಸಲ್ಲಿ.
ಹ್ಞೂ
ಇದ್ರದಲ್ಲಿ ಪ್ಲೈನ್ ಬೇಕನ್ನ ಪ್ಲೈನ್ ಇದೆ.
ಹ್ಞೂ ಹ್ಞೂ.
ಇದು ಕೋರಾ ರೇಷ್ಮೆದಲ್ಲಿ ಕಾಟನ್ ವಿತ್ ರೇಷ್ಮೆ ಮಿಕ್ಸ್ ಬರ್ತದೆ ಮೇಡಮ್.
ಮಿಕ್ಸ್ ಬರುತ್ತೆ.
ಇದು ತುಂಬ ಚೆನ್ನಾಗಿರ್ತತೆ ಇದು.
ಓಕೆ ಓಕೆ. ತುಂಬ ಸಾಫ್ಟ್ ಕೂಡ ಇದೆ, ಕಾಟನ್ ಅನ್ನೋ ಫೀಲ್ ಏನಿಲ್ಲ.
ಲೈಟ್ ವೇಟ್ ಥರ ಇರ್ತದೆ ಮೇಡಮ್ ಇದು.
ಓಕೆ.
ಈಗ ಪಲ್ಲು ಬ್ಲೌಸ್ ಪೀಸ್ಗೂ ಕಾಂಟ್ರಾಸ್ಟ್ ಬಂದಿರ್ತತೆ ಇದಕ್ಕೆ, ತುಂಬ ಹೈಲೈಟ್ ಇರ್ತದೆ.
ಹಾಂ ಹಾಂ. ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಪೀಸ್ ಬಂದಿದೆ.
ಹ್ಞೂ ಮೇಡಮ್, ಈಗ ಈ ಟೆಪಲ್ ಬರ್ತದೆ.
ಓಕೆ
ಇವೆಲ್ಲ ನಿಮಗೆ ತುಂಬ ರೀಸನಬಲ್ ಪ್ರೈಸಲ್ಲೇ ಇದಾವೆ ಇವೆಲ್ಲ ನಿಮಗೆ.
ಓಕೆ.
ಮತ್ತು ಇದರಲ್ಲೇ ಇದೊಂದು ಜಾಮವರಂ ಸಿಲ್ಕ್ ಅಂತ, ಇದು ತುಂಬ ಸಾಫ್ಟಿ ಇರ್ತತೆ, ಲೈಟ್ ವೇಟ್, ನಿಮಗೆ ಸುಕ್ಕು ಗಿಕ್ಕು ಏನೇನಾಗಲ್ಲ.
ಹ್ಞೂ ಹ್ಞೂ. ಓಕೆ.
ಮತ್ತು ಇದೊಂದು ಸಾಫ್ಟ್ ಸಿಲ್ಕಲ್ಲಿ, ಇದು ತುಂಬ ಲೈಟ್ ವೇಟ್ ಇರ್ತತೆ. ಈಗ ಮತ್ತು ಇದೊಂದು ವೆರೈಟಿ ಆರ್ಗೆಂಜ ಸಿಲ್ಕ್ ಅಂತ, ಇದು ತುಂಬ ಇದು ಎಲ್ಲ ಇಂಗ್ಲೀಷ್ ಕಲರ್ಸ್ ಬರ್ತವೆ ಇದರಲ್ಲಿ, ಸ್ವಲ್ಪ ಲೈಟ್ ಕಲರ್ಸ್ ಜಾಸ್ತಿ.
ಸೀರೆ. ಓಕೆ ಓಕೆ. ಹ್ಞೂ
ಇವೆಲ್ಲ ಈ ಥರ ಮೀನಾ ವರ್ಕ್ ಬಂದು ಈ ಥರ ಲುಕಿಂಗ್ ಇರ್ತವೆ ಇವೆಲ್ಲ. ಇದ್ರದಲ್ಲಿ ಬೇಕನ್ನ ಸುಮಾರು ಕಲರ್ಸ್ ಇದಾವೆ ನಿಮಗೆಲ್ಲ ಸಿಂಗಲ್ ಸಿಂಗಲ್ ಪೀಸು ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಈಗ ಇದು ಕೋಚಂಪಲ್ಲಿಯಲ್ಲಿ, ಇದು ಸಾಫ್ಟ್ ಇದರಲ್ಲಿ ಸಾಫ್ಟ್ ಸಿಲ್ಕ್ ಕೋಚಂಪಲ್ಲಲ್ಲಿ.
ಓಕೆ.
ಇವೆಲ್ಲ ನಿಮಗೆ ಪ್ರೈಸ್ಗೂ ತುಂಬ ರೀಸನಬಲ್ ಇರ್ತದೆ. 3000 ರೂಪಾಯಿನಿಂದ ಇದಾವೆ ನಿಮಗೆ ಇದರಲ್ಲಿ. 2800, 2500 ರೂಪಾಯಿ, 3000, 3200 ಹಂಗೆ ಇದಾವೆ ಇದರಲ್ಲಿ.
Sir, Gadwal cotton sir.
ಮತ್ತು ಹ್ಞೂ ಮೇಡಮ್, ಇದರಲ್ಲಿ ಬೇಕನ್ನ ಕಲರ್ಸ್ ತುಂಬ ಇದಾವೆ ನಿಮಗೆ, ಸುಮಾರು ಕಲರ್ಸ್ ಇದಾವೆ.
Okay okay ಸರ್, ಎಲ್ಲ ಸೀರೆನೂ ಲೈಟ್ ವೇಟ್, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ.
ಈಗ ಇದೊಂದು.
ಯಾವುದು ಹೆವಿ ಅನ್ನೋ ಥರ ಇಲ್ಲ ಅಲ್ವಾ?
ಹ್ಞೂ ಮೇಡಮ್, ಇವೆಲ್ಲ ಲೈಟ್ ವೇಟ್ ಬರ್ತವೆ ಸ್ವಲ್ಪ.
ಓಕೆ.
ಈಗ ಇವೆಲ್ಲ ನಿಮಗೆ ಜಾಕಾರ್ಡ್ ಸಿಲ್ಕ್ ಅಂತ, ಇವು ಸಂಪೂರ್ಣ ಸಿಲ್ಕ್ ಅಂತ.
ಹಾಂ ಹಾಂ.
ಇವೆಲ್ಲ ನಿಮಗೆ 800, 1000 ಆ ರೇಂಜ್ ಪ್ರೈಸಲ್ಲಿ ಇದಾವೆ.
ಓಕೆ
ಇವೆಲ್ಲ ಗದ್ವಾಲ್ ರೇಷ್ಮೆದಲ್ಲಿ, ರೇಷ್ಮೆ ವಿತ್ ಕಾಟನ್ ಇವು.
ಓಕೆ. ಕಾಟನ್ನು.
ಇವು ತುಂಬ ಚೆನ್ನಾಗಿರ್ತವೆ, ನೋಡೋಕೆ ಹಿಂಗಿರ್ತತೆ. ಇದೊಂದು ಪೀಸ್ ಓಪನ್ ಮಾಡ್ತೀನಿ ನೋಡ್ರಿ.
ಹಾಂ ಹಾಂ. ಓಕೆ
ತುಂಬ ರೇಷ್ಮೆ ಸೀರೆಗೂ ಕೆಲಸ ಮಾಡಲ್ಲ ಇದ್ರ ಮುಂದೆ. ಇವು ಮುಂಚೆ ಎಲ್ಲ ನಮ್ಮ ಹಳೆ ಕಸ್ಟಮರ್ಸ್ ಎಲ್ಲ ಜಾಸ್ತಿ ಇವೇ ತುಂಬ ರನ್ನಿಂಗ್ ತಗೊಂಡಿದ್ದೆವು.
ಓಕೆ.
ವಾವ್, ಸೂಪರ್ ಇದೆ.
ನಿಮಗೆ ಈ ಥರ ರೇಷ್ಮೆ ಫೋಲ್ಡಿಂಗ್ ಮಾಡಿದ್ದೀನಿ ಅನ್ಕೋ, ಈ ಥರ ಸುಕ್ಕಿ ಎಲ್ಲ ಹೋಗ್ಬಿಡ್ತತೆ.
ಹ್ಞೂ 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 ಹ್ಞೂ
ಇದು ಮಗ್ಗನಿಂದ ಹಿಂಗೆ ರೋಲಿಂಗ್ ಬಂದಿರ್ತದೆ ಮೇಡಮ್ ಇದು.
Okay okay okay.
ಇದು ತುಂಬ ಗ್ರ್ಯಾಂಡ್ ಇರ್ತತೆ, ಇದು ರೇಷ್ಮೆ ಥರ ಲುಕಿಂಗ್ ಇರ್ತತೆ ಇದು. ಈಗ ಇದು ಪಲ್ಲು ಈ ಥರ ಬರ್ತತೆ, ಬ್ಲೌಸ್ ಪೀಸ್ಗೂ ಕಾಂಟ್ರಾಸ್ಟ್ ಬಂದಿರ್ತತೆ.
Okay.
ಅದು ಲಾಸ್ಟ್ ಇರ್ತದೆ ಮೇಡಮ್ ಅದು.
ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಪೀಸ್.
ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಪೀಸ್. ಇದ್ರದಲ್ಲಿ ಬೇಕನ್ನ ನಿಮ್ಗೆ ಒಂದು 20 ಕಲರ್ಸ್ ಇದಾವೆ.
Okay sir. ಓಕೆ
ಈಗ ನಿಮಗೆ ವಿಡಿಯೋದಲ್ಲಿ ಒಂದು 3 ಕಲರ್ಸ್ ತೋರಿಸ್ತಾ ಇದ್ದೀನಿ.
ಸರ್, ಅಂದರೆ ಕಲರು ಕ್ವಾಂಟಿಟಿ ಎಷ್ಟು ಬೇಕಾದರೂ ಸಿಗುತ್ತೆ?
ನಿಮ್ಗೆ ಎಷ್ಟು ಒಂದೇ ಕಲರ್ ಒಂದು 20 ಪೀಸ್ ಬೇಕನ್ನ ಆರ್ಡ್ರ್ ಕೊಡ್ತೆ ಮಾಡ್ಕೊಡ್ತೀವಿ.
ಸಿಗುತ್ತೆ.
ಒಂದು 15 ದಿವಸ ಟೈಮ್ ಆಗ್ತತೆ.
ಓಕೆ.
ಈಗ ನಿಮ್ಗೆ ಒಂದು 3-3 ಪೀಸು 4-4 ಪೀಸ್ ಇರ್ತಾವೆ.
ಹ್ಞೂ.
ಯಾರನ್ನ ಒಂದು 20-25 ಪೀಸ್ ಬೇಕನ್ನ ಸ್ವಲ್ಪ ಟೈಮ್ ಇರ್ತದೆ. ಈಗ ನೋಡ್ರಿ, ಮತ್ತೆ ಇದ್ರದಲ್ಲಿ ಇವು ನೆಟ್ಟೆಡ್ ಕಾಟನ್ ಅಂತ, ಇವು ಲೈಟ್ ವೇಟ್ ತುಂಬ ಚೆನ್ನಾಗಿರ್ತವೆ.
ಓಕೆ. ಹ್ಞೂ.
ಈಗ ಇದು ಕಾಟನ್ ಸಿಲ್ಕಲ್ಲಿ, ಪ್ಯೂರ್ ಕಾಟನಲ್ಲಿ ಇವೆಲ್ಲ 800 900 ಹಂಗಿದಾವೆ ಇವೆಲ್ಲ ನಿಮಗೆ ಪ್ಯೂರ್ ಕಾಟನಲ್ಲಿ.
ಓಕೆ. ಹ್ಞೂ.
ಇದರದಲ್ಲಿ ಬೇಕಂದ್ರೆ ತುಂಬ ಕಲೆಕ್ಷನ್ಸ್ ಇದಾವೆ ಮೇಡಮ್.
ಓಕೆ.
ಈಗ ಇದು ಪ್ಯೂರ್ ಲೆನಿನ್ ಕಾಟನಲ್ಲಿ ಇದು, ಇದೆಲ್ಲ ಥ್ರೆಡ್ ವರ್ಕಲ್ಲಿ, ಇದು ಒಂದು ತುಂಬ ಚೆನ್ನಾಗಿರ್ತತೆ. ಇದು ಈ ಟೈಪಲ್ಲಿ ಬರ್ತತೆ ಇದು. ಇದೆಲ್ಲ ಥ್ರೆಡ್ ವೀವಿಂಗ್ ಬರ್ತದೆ ಮೇಡಮ್. ಇದು ಹಿಂದೆಗಡೆಗುನ ಎಲ್ಲ ಪಕ್ಕಾ ವೀವಿಂಗ್ ಇರ್ತತೆ ಥ್ರೆಡ್ಡಲ್ಲಿ, ಪ್ರಿಂಟೆಡ್ ಅಲ್ಲ ಇರಲ್ಲ.
ಓಕೆ, ಅಂದರೆ ದಾರ ಬಿಚ್ಕೊಳೋ ಥರ ಇರಲ್ಲ.
ಇದೆಲ್ಲ ಥ್ರೆಡ್ ವೀವಿಂಗಲ್ಲಿ ಬರ್ತತೆ ಇದೆಲ್ಲ.
ಓಕೆ.
ಇದ್ರದಲ್ಲಿ ಬೇಕಂದ್ರೆ ನಿಮಗೆಲ್ಲ ಕಲರ್ಸ್ ಇದಾವೆ ಈ ಪ್ಯಾಟರ್ನಲ್ಲಿ.
ಓಕೆ.